ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದಂತಹ ವಿಚಾರದ ಜೊತೆ ನಾನು ನಿಮ್ಮೆಲ್ಲರ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಐದು ಆರು ಏಳು ವರ್ಷದ ಒಳಗಿನ ಮಕ್ಕಳನ್ನು ವಾಹನಗಳಲ್ಲಿ ನಾವು ಕರ್ಕೊಂಡು ಹೋಗ್ಬೇಕಾದ್ರೆ, ಮೇನ್ ಆಗಿ ಬೈಕಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಾವು ಮಾಡುತ್ತಿರುವಂತಹ ನಾವು ದೊಡ್ಡ ತಪ್ಪುಗಳು ಏನು, ಅದಕ್ಕೆ ಪರಿಹಾರ ಏನು, ಕಾನೂನಿಂದ ಇದಕ್ಕೆ ಬಂದಿರುವಂತಹ ಸೊಲ್ಯೂಷನ್ಗಳೇನು, ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ ಸ್ನೇಹಿತರೆ. ಬನ್ನಿ. ನಾವು ನಮ್ಮ ಮಕ್ಕಳನ್ನು ವಾಹನಗಳಲ್ಲಿ ಕರ್ಕೊಂಡು ಹೋಗೋದು ಸರ್ವೇ ಸಾಮಾನ್ಯವಾದಂತಹ ವಿಚಾರ. ಕಾರಲ್ಲಿ ನಾವು ಮಕ್ಕಳನ್ನು ಕರ್ಕೊಂಡು ಹೋದ್ರೆ ದೊಡ್ಡ ರಿಸ್ಕ್ ಏನಿಲ್ಲ. ಸೀಟಲ್ಲಿ ಕೂತುಕೊಳ್ಳಿಸಿ ಸೀಟು ಬೆಲ್ಟ್ ಹಾಕಿಕೊಂಡು ಹೋದ್ರೆ ಕಾರಲ್ಲಿ ಅಂತಹ ಸಮಸ್ಯೆ ಏನಿಲ್ಲ. ಟೂ ವೀಲರ್ ಅಲ್ಲಿ ನಾವು ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗ್ತೇವೆ, ಶಾಲೆಗ ಅಥವಾ ಪೇಟೆಗ ಅಥವಾ ಮನೆಗ ಇನ್ನು ನಾವು ಕರ್ಕೊಂಡು ಹೋಗ್ತೇವೆ. ಅದು ಕೂಡ ಎಷ್ಟು ವರ್ಷದ ಮಕ್ಕಳನ್ನು, ಐದು ಆರು ಏಳು ವರ್ಷದ ಮಕ್ಕಳ ಅದರ ಒಳಗಿನ ಮಕ್ಕಳನ್ನು ಅಂಗನವಾಡಿಗೆ, ಎಲ್ ಕೆ ಜಿಗೆ, ಯು ಕೆ ಜಿಗೆ, ಶಾಲೆಗೆ ಹೋಗುವಾಗ ನಾವು ಮಕ್ಕಳನ್ನು ಒಂದು ಬೈಕಿನ ಎದುರು ಸೀಟಲ್ಲಿ ಕೂತುಕೊಳ್ಳಿಸಿ ನಾವು ಮಕ್ಕಳನ್ನು ಶಾಲೆಗೆ ಕರ್ಕೊಂಡು ಹೋಗುದು. ಒಂದ್ ಕಡೆ ಸಡನ್ ಆಗಿ ಬ್ರೇಕ್ ಹಾಕುವಂತ ಸಂದರ್ಭ ಬರ್ತದೆ. ಆ ಸಂದರ್ಭದಲ್ಲಿ ಅಥವಾ ಈಗ ಮಳೆಗಾಲ ಕೂಡ ಸ್ಟಾರ್ಟ್ ಆಗಿದೆ, ಕೆಲವು ಕಡೆ ಕೆಸರು ಮಾರ್ಗ ಜಾರುದು ಈ ತರ ಎಲ್ಲ ಉಂಟು. ಅಂತ ಸಂದರ್ಭಗಳಲ್ಲಿ ಮಕ್ಕಳನ್ನು ಬೈಕಲ್ಲಿ ಕರ್ಕೊಂಡು ಹೋಗುವಾಗ ಯಾವ ಸೇಫ್ಟಿ ಕೂಡ ಇರುವುದಿಲ್ಲ. ಅದರಲ್ಲೂ ಇನ್ನೂ ಕೆಲವರಿದ್ದಾರೆ, ಇವರಿಗೆ ಎಂತ ಹೇಳ್ಬೇಕು ಅಂತ ಗೊತ್ತಾಗುದಿಲ್ಲ. ಹಿಂದಿನ ಸೀಟಲ್ಲಿ ಮಕ್ಕಳನ್ನು ಕೂತುಕೊಳ್ಳಿಸುವುದು. ಮಕ್ಕಳು ಎಷ್ಟು ದೊಡ್ಡ ಇರ್ತಾರೆ. ಮಕ್ಕಳನ್ನು ನಾವು ಟೂ ವೀಲರ್ ಅಲ್ಲಿ ಕರ್ಕೊಂಡು ಹೋಗುವಾಗ ಗಾಳಿ ಬೀಸುವಾಗ ನಿದ್ದೆ ಬರುವಂತಹ ಸಂದರ್ಭ ಜಾಸ್ತಿ ಇರ್ತದೆ. ಮಕ್ಕಳಿಗೆ ಏನಾದ್ರೂ ನಿದ್ದೆ ಬಂತು, balance ತಪ್ಪಿತು, ಸೇಫ್ಟಿ ಉಂಟಾ? ನಾವು ಮಕ್ಕಳ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಕೇರ್ಲೆಸ್ ಆಗಿದ್ದೇವೆ? ಹಿಂದಿನ ಸೀಟಲ್ಲಿ ಇವ ಕೈ ಹಾಕಿ ನೋಡುವುದು ಹೀಗೆ, ಮಗು ಗಟ್ಟಿ ಕೂತ್ಕೊಂಡಿದ್ದ ಅಂತ ಹೀಗೆ ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಹೀಗೆ ಬೈಕ್ ಬಿಡುವುದು. ಎಂತ ಸರ್ಕಸ್ ಎಲ್ಲ ಇದು. ಮಕ್ಕಳ ಬಗ್ಗೆ ಒಂದು ಗಮನ ಇಲ್ವಾ? ಅದನ್ನೆಲ್ಲ ನೋಡುವಾಗಲೇ ಮೈ ಜುಮ್ಮ ಅಂತ ಅನಿಸ್ತದೆ. ಮೊನ್ನೆ ಗೌರ್ಮೆಂಟ್ ಒಂದು ರೂಲ್ಸ್ ತಂದಿದೆ, ಮಕ್ಕಳನ್ನು ಟೂ ವೀಲರ್ ಅಲ್ಲಿ ಕರ್ಕೊಂಡು ಹೋಗುವವರು ಅವರಿಗೊಂದು ಸಪ್ರೇಟ್ ಬೆಲ್ಟ್ ಬರ್ತದೆ. ಆ ಬೆಲ್ಟ್ ಹಾಕಿಕೊಂಡೇ ಸ್ಕೂಲಿಗೆ ಹೋಗ್ಬೇಕು, ಶಾಲೆಗೆ ಹೋಗ್ಬೇಕು. ನೀವು ಸರ್ಕಸ್ ಮಾಡಿಕೊಂಡು ನಿಮ್ಮ ಮಕ್ಕಳನ್ನು ಶಾಲೆಗೆ ಕರ್ಕೊಂಡು ಹೋಗುದು ಬೇಡ. ಚಿಲ್ಡ್ರನ್ಸ್ ಸೇಫ್ಟಿ ಬೆಲ್ಟ್ ಅಂತ ಬರ್ತದೆ. ಎಲ್ಲಿ ಶಾಪಲ್ಲಿ ಉಂಟು ಅಂತ ಗೊತ್ತಿಲ್ಲ, ನಾನು ಅರ್ಜೆಂಟಿಗೆ ಆನ್ಲೈನ್ ಅಲ್ಲಿ ಬೈ ಮಾಡಿದ್ದೇನೆ. ಇವತ್ತು ಡೆಲಿವರಿ ಆಗ್ತಾ ಉಂಟು. ನಾನೀಗ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಆದ್ರೆ ಅದರ ಕ್ವಾಲಿಟಿ ಅದು ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಮಳೆಗಾಲದಲ್ಲಿ ಯಾವುದು ಸೂಕ್ತ ಹೇಗೆ ಅದರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನಾವು ಮೇನ್ ಆಗಿ ನಮ್ಮ ಮಕ್ಕಳ ಒಂದು ಸೇಫ್ಟಿ ನಮಗೆ ಮುಖ್ಯ. ಎಲ್ಲರೂ ಕೂಡ ಇದನ್ನೊಂದು ಬೈ ಮಾಡಿ ಸ್ನೇಹಿತರೆ, ಯಾರು ಕೂಡ ಮಿಸ್ ಮಾಡಬೇಡಿ. ವಿಡಿಯೋ ನೋಡ್ತಾ ಇರುವ ನಿಮ್ಗೆ ಎಲ್ಲರಿಗೂ ಇದರ ಬಗ್ಗೆ ಒಂದು ಮಾಹಿತಿ ಉಂಟು, ಈ ಚಿಲ್ಡ್ರನ್ಸ್ ಬೆಲ್ಟ್ ಸೇಫ್ಟಿ ಬೆಲ್ಟ್ ನ ಬಗ್ಗೆ ಮಾಹಿತಿ ಇದ್ರೆ ಯಾವ ಶಾಪಲ್ಲಿ ಉಂಟು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಬನ್ನಿ ಅನ್ಬಾಕ್ಸಿಂಗ್ ಮಾಡುವ.
ಫೈನಲಿ ಚಿಲ್ಡ್ರನ್ಸ್ ಸೇಫ್ಟಿ ಬೆಲ್ಟ್ ಕೈ ಸೇರಿದೆ. ಮಕ್ಕಳಿಗೆ ಖುಷಿಯಾಗೋ ಥರನೇ ಇದರಲ್ಲಿ ಒಂದು ಗೊಂಬೆ ಚಿತ್ರ ಕೂಡ ಉಂಟು. ಹಾಗೆಯೇ ಇದೊಂದು ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಕವರ್ ಆಗಿ ಉಂಟು. ಆನಂತರ ಅವ್ರದ್ದೊಂದು ರಿಸಿಪ್ಟ್ ಉಂಟು. ಗೊಂಬೆಯ ಚಿತ್ರ ನೋಡುವಾಗಲೇ ಮಕ್ಕಳಿಗೆ ಒಂಥರ ಅಟ್ರಾಕ್ಷನ್, ಖುಷಿ ಆಗಲಿ ಅಂತ. ಹಾಗೆಯೇ ಇದರಲ್ಲಿ ಲಾಕ್ ತುಂಬ ಉಂಟು, ನಾವಿಲ್ಲಿ ಈಗ ನೋಡ್ತಾ ಇದ್ದೇವೆ. ಗೊಂಬೆ ಚಿತ್ರ ಎದುರುಗಡೆ ಬರುವಾಗೇನೆ ಎದುರುಗಡೆ ಇಟ್ಕೋಬೇಕು. ಹಾಗೇನೆ ಹಿಂದೆಯಿಂದ ನಮಗೆ ಮತ್ತು ಮಗುವಿಗೆ ಕರೆಕ್ಟಾಗಿ ಸೆಟ್ ಆಗುವ ಥರ ಒಂದು ಕ್ಲಿಪ್ ಕೂಡ ಉಂಟು. ಸುಮಾರು ಕ್ಲಿಪ್ ಉಂಟು ಇದರಲ್ಲಿ. ಖುಷಿ ಆಯಿತು ಈ ಪ್ರಾಡಕ್ಟ್. ಮಕ್ಕಳಿಗೆ ಮತ್ತು ನಮಗೆ ತುಂಬ ಸೇಫ್ಟಿ ಉಂಟು. ಸ್ಕೂಲ್ ಬ್ಯಾಗ್ ಹಾಕಿಕೊಳ್ಳುವ ಥರನೇ ಮಕ್ಕಳು ಇದನ್ನು ಎದುರುಗಡೆಯಿಂದ ಹಾಕಿಕೊಳ್ಳುವುದು. ನೆಕ್ಸ್ಟ್ ನಮ್ಮ ನಮ್ಮ ಸೊಂಟಕ್ಕೆ ಕೂಡ ಒಂದು ಬೆಲ್ಟಿನ ಥರ ಉಂಟು. ಸೊ ಇದೊಂದು ಉತ್ತಮ ವ್ಯವಸ್ಥೆ ಅಂತ ಖುಷಿ ಆಗ್ತಾ ಉಂಟು.
ಸೇಫ್ಟಿ ಬೆಲ್ಟ್ ಹಾಕದಿದ್ದರೆ ದಂಡ ವಿಧಿಸಲಾಗುವುದು ಅಂತ ಹೊಸ ರೂಲ್ಸ್ ಬಂದಿದೆ. ಇವತ್ತೇ ನಿಮ್ಮ ಹತ್ತಿರದಲ್ಲಿರುವಂಥ ಶಾಪಿಗೆ ಹೋಗಿ, ಅಂಗಡಿಗೆ ಹೋಗಿ, ಅಥವಾ ಆನ್ಲೈನಲ್ಲಿ ಕೂಡ ವ್ಯವಸ್ಥೆ ಇದೆ. ಚಿಲ್ಡ್ರನ್ಸ್ ಸೇಫ್ಟಿ ಬೆಲ್ಟ್ ಅಂತ ನಾವು ಫ್ಲಿಪ್ಕಾರ್ಟ್, ಅಮೆಝಾನ್ ಇದರಲ್ಲೆಲ್ಲ ಸರ್ಚ್ ಮಾಡಿದರೆ ಸಿಗ್ತದೆ. ಅಥವಾ ನಿಮ್ಮ ನಿಯರೆಸ್ಟ್ ಆಗಿರುವಂತಹ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಶಾಪಿನವರು ಕೂಡ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಶಾಪನ್ನು ಕೂಡ ಮೆನ್ಷನ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ಇದರ ಬಗ್ಗೆ ನಮಗೆ ಇನ್ನಷ್ಟು ಜಾಸ್ತಿ ಮಾಹಿತಿಗಳು ಸಿಗಬೇಕು, ಅವೇರ್ನೆಸ್ ಸಿಗಬೇಕು. ಮಕ್ಕಳನ್ನು ಜಾಗ್ರತೆಯಿಂದ ಶಾಲೆಗೆ ಕರ್ಕೊಂಡು ಹೋಗಿ ಸ್ನೇಹಿತರೆ. ಆದಷ್ಟು ಈ ಮಾಹಿತಿ ಎಲ್ಲರಿಗೆ ಗೊತ್ತಾಗುವ ಹಾಗೆ ಒಂದು ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಚಿಲ್ಡ್ರನ್ಸ್ ಸೇಫ್ಟಿ ಬೆಲ್ಟ್ನ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಇಲ್ಲ. ನಾನು ಆನ್ಲೈನಲ್ಲಿ ಬೈ ಮಾಡಿದ್ದೇನೆ. ನಿಯರೆಸ್ಟ್ ಶಾಪಲ್ಲಿ ಎಲ್ಲಿ ಉಂಟು ಅಂತ ಗೊತ್ತಿಲ್ಲ. ಸುಳ್ಯ, ಪುತ್ತೂರು, ಈಶ್ವರಮಂಗಲ, ಕಾವು ಎಲ್ಲ ಕಡೆ ಉಂಟಾ ಒಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಆಗ ಕಮೆಂಟ್ ಓದುವವರಿಗೆ ಬೇರೆ ಜನರಿಗೂ ಕೂಡ ಗೊತ್ತಾಗ್ತದೆ ಎಲ್ಲಿ ಉಂಟು. ಮಳೆ ಕೂಡ ಬರ್ತಾ ಉಂಟು, ಅರ್ಜೆಂಟಿಗೆ ನಾವು ಮಕ್ಕಳನ್ನು ಶಾಲೆಗೆ ಹೋಗುವಾಗ ಎಲ್ಲಿಂದ ತಗೊಳ್ಬೋದು ಅಂತ ಅವರು ಕೂಡ ಯೋಚನೆ ಮಾಡ್ತಾರೆ. ಎಲ್ಲರೂ ಕಮೆಂಟ್ ಮಾಡಿ, ಜಾಸ್ತಿ ಲೇಟು ಮಾಡಬೇಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಹೆಚ್ಚಿನ ಜನರಿಗೆ ಕಳುಹಿಸಿ ಸಪೋರ್ಟ್ ಮಾಡಿ. ಹಾಗೆಯೇ ಈ ಮಾಹಿತಿ ಒಂದು ಇಷ್ಟವಾಗಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.